ನನ್ನ ಹೆಸರು ವೀಣಾ ಅಂತ. ನಾನು ಬೆಂಗಳೂರು ಶೆಟ್ಟಳ್ಳಿಯಿಂದ ಬಂದಿದ್ದೀನಿ. ನಾನು ಹೌಸ್ ವೈಫು ಹಾಗೂ ಸೋಷಿಯಲ್ ವರ್ಕು ಎಲ್ಲ ಮಾಡ್ತೀನಿ. ಹಾಗೆ ನನ್ನ ಹಾಬಿ ಇದು. ನಾನು ಕ್ರಾಫ್ಟ್ ವರ್ಕ್ ಎಲ್ಲ ಥರದ ಕ್ರಾಫ್ಟ್ ವರ್ಕ್ ಮಾಡ್ತೀನಿ. ಇವತ್ತು ನಿಮಗೆ ಕುಂದನ್ಸ್ ರಂಗೋಲಿಗಳನ್ನ ತೋರಿಸ್ತಾ ಇದ್ದೀನಿ ನಾನು. ಈ ಕುಂದನ್ಸ್ ರಂಗೋಲಿ ಮಾಡೋಕ್ಕೆ ನೀವು ಈ ಥರ ಶೀಟ್ ತೊಗೋಬೇಕು.
ಹಾಂ, ಆಯಿತು.
ಪ್ಲಾಸ್ಟಿಕ್ ಶೀಟು ಇದು ಸಿಗುತ್ತೆ, ರಾಜ ಮಾರ್ಕೆಟಲ್ಲಿ ಸಿಗುತ್ತೆ.
ಹಾಂ ಹಾಂ,
ರಂಗೋಲಿ ಶೀಟ್ ಕೊಡಿ ಅಂದರೆ ಕೊಡ್ತಾರೆ.
ಅದನ್ನು ನಿಮ್ಮ ಅಳತೆಗೆ ತಕ್ಕಂತೆ ಕತ್ತರಿಸ್ಕೊಳ್ತೀರಿ.
ಆಮೇಲೆ ಕಟ್ ಎಲ್ಲ ಫಿನಿಶ್ ಆದಮೇಲೆ ಕಟ್ ಮಾಡ್ಕೋಬೇಕಿದು.
ಆಯಿತು.
ಆಮೇಲೆ ನೀವು ಯಾವ ಪ್ಯಾಟರ್ನ್ ಮಾಡ್ತೀರಾ ಅದನ್ನು ಒಂದು ರಫ್ ಫಿಗರ್ ಹಾಕ್ಕೊಂಡಿರ್ಬೇಕು.
ಹಾಂ, ಆಯಿತು. ನೀವೇ ಕೈಯಲ್ಲಿ ಡ್ರಾಯಿಂಗ್ ಮಾಡ್ಕೊಳ್ತೀರಿ ಅದನ್ನು.
ಹಾಂ, ಡ್ರಾಯಿಂಗ್ ಮಾಡಿಕೊಂಡು ಅದನ್ನು ಕೆಳಗಡೆ ಇಟ್ಬಿಟ್ಟು ಡ್ರಾಯಿಂಗ್ನ ಅದ್ರ ಮೇಲೆ ಶೀಟ್ ಇಟ್ಕೋಬೇಕು.
ಹಾಂ, ಹ್ಞೂ, ಆಯಿತು.
ಇದಕ್ಕೆ ಗಮ್ ಬೇಕು, ಇದು ಕುಂದನ್ಸು ಎಲ್ಲ, ಈ ಚೈನು, ಗೋಲ್ಡನ್ ಚೈನು ಇದೆಲ್ಲ ಬೇಕಾಗುತ್ತೆ.
ಹ್ಞೂ ಹ್ಞೂ, ಆಯಿತು. ಇದೆಲ್ಲವನ್ನು ನೀವು ಒಟ್ಟಿಗೆ ಇಟ್ಕೊಂಡು ಏನು ಮೊದಲೇ ಇದನ್ನು ಏನು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡ್ಕೊಂಡಿರ್ತೀರಿ ಅಲ್ವಾ?
ಹಾಂ, ಮಾಡಿಕೊಂಡು ಇದೆಲ್ಲ ಯಾವುದ್ಯಾವ್ದು ಬೇಕೋ ಮೆಟೀರಿಯಲ್ ಇಟ್ಕೊಂಡು ನೀವು ಸ್ಟಾರ್ಟ್ ಮಾಡಬೇಕಾಗುತ್ತೆ.
ಆಯಿತು. ಹಾಂ, ಆಯಿತು. ಈಗ ಏನೇನು ಅದಕ್ಕೆ ಬಳಸ್ಕೊಳ್ತಾ ಇದ್ದೀರಿ ವೀಣಾ ಅವರೇ?
ಇದಕ್ಕೆ ಕುಂದನ್ಸ್ಗಳು, ಇದು ಮುತ್ತು, ಇದು ಗೋಲ್ಡನ್ ಚೈನ್, ಇದು ಫ್ಯಾಬ್ರಿಕ್ ಗ್ಲೋ ಅಂತ.
ಆಯಿತು. ಹಾಂ, ಆಯಿತು. ಹಾಂ,
ಇದಕ್ಕೆ ಗಮ್ ಹಾಕೋಕ್ಕೆ ಇದಕ್ಕೊಂದು ಸೀಸರ್ ಬೇಕು, ಸೀಸರ್ ಇಟ್ಕೊಂಡು
ಆಯ್ತು. ಬಿಡಿಸಿರುವಂಥ ಚಿತ್ರದ ಮೇಲೆ ಎಲ್ಲವನ್ನು ಜೋಡಿಸ್ತಾ ಹೋಗ್ತಾ ಇರ್ತೀರಿ.
ಹಾಂ ಜೋಡಿಸ್ತಾ ಹೋಗ್ತೀವಿ.
ಆಯಿತು.
ಇದಕ್ಕೆ ಫಸ್ಟ್ ಗಮ್ ಹಾಕ್ಕೊಳ್ತೀನಿ,
ಹಾಂ, ಇದು ಗಮ್ ಹಾಕಿದ ಕೂಡಲೇ ನೀವು ಅದು ಕುಂದನ್ಗಳನ್ನ ಜೋಡಿಸ್ತಾ ಹೋಗ್ಬೇಕು.
ಜೋಡಿಸ್ತಾ ಹೋಗ್ತೀವಿ.
ಹಾಂ,
ಅದ್ರ ಸುತ್ತ ಈಗ ಚೈನ್ ಬರುತ್ತೆ, ಗೋಲ್ಡನ್ ಚೈನು.
ಆಯಿತು. ಈ ಗೋಲ್ಡನ್ ಚೈನ್ನ ಅದಕ್ಕೆ ನೀವು ಅದ್ರ ಮೇಲೆ ಅಳವಡಿಸ್ಕೊಳ್ತಾ ಹೋಗ್ತಾ ಇರ್ತೀರಿ.
ಹಾಂ, ಅಳವಡಿಸ್ಕೊಳ್ತಾ ಹೋಗ್ಬೇಕು.
ಈ ಮುತ್ತುಗಳು ಎಲ್ಲನೂ ಈಗ ಇದೆಲ್ಲ ಮಾಡಿದ್ಮೇಲೆ ಇದು ಎಷ್ಟು ದಿನದವರೆಗೂ ಹಾಗೆ ತನ್ನ ನೈಜತೆ ಉಳಿಸ್ಕೊಂಡಿರುತ್ತೆ?
ಹ್ಞೂ ಹ್ಞೂ ನೀವು ಇದು ನೀವು ಹೇಗೆ ಮೇಂಟೈನ್ ಮಾಡ್ತೀರಾ ಅದ್ರ ಮೇಲೆ ಎಷ್ಟು ವರ್ಷ ಬೇಕಾದ್ರೂ ಇರುತ್ತೆ, ಇದೇನು ಹಾಳಾಗೋದಲ್ಲ.
ಹೌದು.
ಹಾಂ, ಹಾಗಾಗಿ ನೀವು ಎಷ್ಟು ವರ್ಷ ಬೇಕಾದ್ರೂ ಇಟ್ಕೋಬೋದು ಇದನ್ನ.
ಇದನ್ನು ಫ್ರೇಮ್ ಸಹ ಮಾಡಿಸ್ಕೊಂಡು ಮತ್ತು ಅಲಂಕಾರಿಕ ವಸ್ತುಗಳಾಗಿ ಕೂಡ ಉಪಯೋಗಿಸ್ಬೋದು ಮನೆಯಲ್ಲಿ.
ಹಾಂ, ಬೇಕಾದ್ರೆ ವಾಲ್ ಹ್ಯಾಂಗಿಂಗ್ ಯೂಸ್ ಮಾಡ್ಕೋಬೋದು.
ವೀಣಾ ಅವರೇ, ಈಗ ಈ ಗಮ್ ಏನು ಯೂಸ್ ಮಾಡ್ತಾ ಇದ್ದೀರಿ ನೀವು, ಅದು ಹಾಗೆ ಉಳ್ಕೊಳ್ಳುತ್ತಾ?
ಹ್ಞೂ ಹ್ಞೂ
ಅದರಿಂದ ಏನು ಮತ್ತೆ ಏನು ಗಮ್ ಬಿಟ್ಕೊಳ್ಳೋದು ಅಂಥದ್ದೆಲ್ಲ ಏನಾಗೋದಿಲ್ಲ?
ಇಲ್ಲ, ಇದೇನು ಕಿತ್ತೋಗಲ್ಲ, ಹಾಗೆ ಉಳ್ಕೊಳ್ಳುತ್ತೆ ಇದು ಆ್ಯಕ್ಚುಲಿ.
ಹಾಂ, ಮತ್ತು ಇದಕ್ಕೆ ಬೇಕಾದಂಥ ಈ ರಾ ಮೆಟೀರಿಯಲ್ಸ್ ಎಲ್ಲ ಏನಿದೆ ನೀವು ತೊಗೊಂಡು ಬಂದು ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತೀರಿ.
ಹಾಂ, ಹೌದು,
ಯಾವಾಗ ಏನು ಕಲ್ಪನೆ ಬರುತ್ತೆ, ಯಾವ್ಯಾವ ಡಿಸೈನ್ಸ್ ಬರುತ್ತೆ ಆಗಾಗ ಮಾಡ್ತಾ ಇರ್ತೀರಿ ಅಂತ ಅನಿಸುತ್ತೆ.
ಹ್ಞೂ ಮಾಡ್ತಾಯಿರ್ತೀನಿ. ಹ್ಞೂ,
ಇದು ಬರೀ ನಿಮ್ಮ ಮನೇಲಿ ನೀವೊಬ್ಬರು ಮಾತ್ರ ಮಾಡ್ತೀರಾ ಅಥವಾ ಬೇರೆ ಯಾರಾದರೂ ನಿಮ್ಮ ಜೊತೆ ಕೈ ಜೋಡಿಸ್ತಾರಾ ಇದಕ್ಕೆ?
ನಾನೇ ಅಂದರೆ ನನ್ನ ಮಗ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇದೆ ಅವನಿಗೆ.
ಹಾಂ ಹಾಂ
ನನ್ನ ಮಗನೂ ಹೆಲ್ಪ್ ಮಾಡ್ತಾನೆ ಯಾವಾಗಾರ, ಅವ್ನು ಕೆಲ್ಸಕ್ಕೆ ಹೋಗ್ತಾನೆ.
ಹಾಂ, ಹೌದಾ?
ಹಾಂ,
ಹಾಂ, ನೀವು ಹೇಗೆ ಮನೆಯಲ್ಲಿ ಮನೆ ಕೆಲಸಗಳ ಮಧ್ಯೆ ಇದಕ್ಕೆ ಸಮಯನ ಅಂತ ನಿಗದಿ ಮಾಡ್ಕೊಳ್ತೀರಿ?
ಏನು ಮನೆ ಕೆಲಸ ಏನೋ ಒಂದು 10 ಗಂಟೆಗೆಲ್ಲ ಮುಗ್ದೋಗುತ್ತೆ.
ಹಾಂ,
ಆಮೇಲೆ ಫ್ರೀಯಾಗಿರ್ತೀವಲ್ಲ, ಆಮೇಲೆ ಈ ಥರ ಕ್ರಾಫ್ಟ್ ವರ್ಕು ಎಲ್ಲ ಮಾಡ್ತಾಯಿರ್ತೀನಿ.
ಹೌದು. ಒಳ್ಳೆಯದಾಯಿತು.
ಹ್ಞೂ.
ಇದ್ರ ಜೊತೆ ಇನ್ನೂ ಬೇರೆ ಏನಾದರೂ ನಿಮಗೆ ಇಂಟ್ರೆಸ್ಟ್ ಇರುವಂಥದ್ದು ವಿಷಯಗಳಲ್ಲಿ?
ಹಾಂ, ನನಗೆ ಟೈಲರಿಂಗ್ ಮಾಡ್ತೀನಿ, ಪೇಂಟಿಂಗ್ಗಳು ಎಲ್ಲ ಥರದ ಪೇಂಟಿಂಗು ಮಾಡ್ತೀನಿ.
ಹಾಂ. ಓ ಹೌದಾ?
ಹಾಂ,
ಬಟ್ಟೆ ಮೇಲೂ ಪೇಂಟಿಂಗ್ ಮಾಡ್ತೀರಾ ನೀವು?
ಮಾಡ್ತೀನಿ ಮಾಡ್ತೀನಿ ಮಾಡ್ಕೊಂಡಿದ್ದೀನಿ.
ನಿಮ್ಮದೇ ಸ್ವಂತಕ್ಕೂ ಮಾಡ್ಕೊಂಡಿದ್ದೀರಿ ಹಾಗಾದರೆ?
ಸ್ಯಾರೀಸ್ಗೂ ಅದು ಎಲ್ಲ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಪೇಂಟಿಂಗ್ಸ್ ಎಲ್ಲ, ವಾಲ್ ಹ್ಯಾಂಗಿಂಗ್ಸು, ಆಮೇಲೆ ನನಗೆ ಈ ಗಿಫ್ಟೆಲ್ಲ ಕೊಡೋದು
ಹಾಂ ಹಾಂ ಹಾಂ. ನೀವೇ ಸ್ವತಃವಾಗಿ ಮಾಡಿ ಕೊಡೋ ಅಂಥದ್ದು ಅದು ತುಂಬ ಒಳ್ಳೆ ಅನುಭವ ಕೊಡುತ್ತೆ ಅಲ್ವಾ?
ಸ್ವತಃ ಮಾಡೇ. ಹಾಂ, ಪೇಂಟಿಂಗ್. ಹಾಂ,
ಯಾಕಂತಂದರೆ ಮಾರ್ಕೆಟಿಂದ ನಾವು ಪರ್ಚೇಸ್ ಮಾಡಿ ತಂದು ಕೊಡೋದಕ್ಕಿಂತ ನಾವೇ ಮಾಡಿದಾಗ ಮತ್ತೊಂದಷ್ಟು ಹತ್ತಿರ ಆಗುತ್ತೆ, ಮಾನಸಿಕವಾಗಿ ಹತ್ತಿರ ಆಗ್ತೀವಿ, ಮತ್ತು ತುಂಬ ಖುಷಿ ಕೊಡೋವಂಥದ್ದು ನಾವೇ ಸ್ವಂತವಾಗಿ ಮಾಡಿದ್ರೆ.
ಅದು ತುಂಬ ಖುಷಿ ಕೊಡುತ್ತೆ. ಹೌದು ಹೌದು, ಖುಷಿ ಕೊಡುತ್ತೆ.
ಮತ್ತು ಈ ಕಲೆ ನೀವು ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ನೀವು ಮಾಡಿಕೊಡ್ತಾ ಇರ್ತೀರಾ?
ಹಾಂ, ಯಾರಿಗೂ ಇಂಟ್ರೆಸ್ಟ್ ಇದ್ದವ್ರಿಗೆ ಎಲ್ಲರಿಗೂ. ಆಮೇಲೆ ಕೆಲವ್ರಿಗೆಲ್ಲ ಗಿಫ್ಟಾಗಿ ಇದೇನೇ ಕೊಡ್ತೀನಿ ನಾನು ಮಾಡಿ,
ಕೊಡ್ತಾ ಇರ್ತೀರಿ. ಹಾಂ.
ಅವ್ರ ಬರ್ತಡೇ ಅಂಥದ್ದು ಎಲ್ಲ ಆದಾಗ ಇಂಥ ಯಾಕೆಂದರೆ ಇದು ಉಳ್ಕೊಳ್ಳುತ್ತೆ ಕಲೆನೂ, ಆಮೇಲಿಂದ ಸರಿ ಹೋಗುತ್ತೆ, ಆಮೇಲಿಂದ ಅವ್ರಿಗೂ ಆಸಕ್ತಿ ಬರುತ್ತಾ ಇದರಲ್ಲಿ ಅನ್ನೋ ಇದರಲ್ಲಿ.
ಹ್ಞೂ. ಹೌದು, ಅನುಕೂಲ ಆಗುತ್ತೆ. ಹಾಂ. ಈ ಕಸೂತಿನೂ ಕೂಡ ಮಾಡ್ತೀರಿ ನೀವು ಇದ್ರ ಜೊತೆಗೆ?
ಹಾಂ, ಹ್ಯಾಂಡ್ ಎಂಬ್ರಾಯ್ಡ್ರೀಸ್ ಎಲ್ಲ ಮಾಡ್ತೀನಿ.
ಓ
ಪೇಂಟಿಂಗ್ಸೆಲ್ಲ almost all sand painting, fabric painting, oil painting, charcoal painting.
ಹಾಂ ಹಾಂ. Sand painting ಅಂದರೆ ಯಾವ ಥರ ಮಾಡ್ತೀರಿ ನೀವು?
ಅದು ಸ್ಯಾಂಡ್ ಸಿಗುತ್ತೆ, ಇಲ್ಲ ಅಂತಂದರೆ ಈ ಸ್ಯಾಂಡನ್ನು ಜರಡಿ ಆಡಿಕೊಂಡು,
ಹಾಂ. ಈಗ ಸಿಗುವಂಥ ನೈಜವಾದ ಮರಳನ್ನೇ ಜರಡಿ ಮಾಡಿಕೊಂಡು
ಜರಡಿ ಆಡಿಕೊಂಡು ಅದನ್ನು
ಅದನ್ನೊಂದು ಫ್ರೇಮಲ್ಲಿ ಹಾಕ್ಕೊಳ್ತೀರಾ ಮರಳನ್ನು?
ಹಾಕಿ, ಇಲ್ಲ ಅದನ್ನು ಫಸ್ಟ್ ಡ್ರಾಯಿಂಗ್ ಮಾಡ್ಕೋಬೇಕಾಗುತ್ತೆ.
ಹ್ಞೂ. ಹಾಂ.
ಡ್ರಾಯಿಂಗ್ ಮಾಡಿಕೊಂಡು ಅದಕ್ಕೆ ಗ್ಲೋ ಎಲ್ಲ ಅಪ್ಲೈ ಮಾಡಿ ಅದ್ರ ಮೇಲೆ ಹಾಕಿ ಅದು ಡ್ರೈ ಆದಮೇಲೆ ಅದಕ್ಕೆ ಕಲರಿಂಗ್ ಮಾಡಬೇಕಾಗುತ್ತೆ.
ಹ್ಞೂ. ಹೌದು. ನೋಡಿ, ನೀವು ಹೇಳ್ತಾ ಇರೋದು ನೋಡ್ತಾ ಇದ್ರೆ ಕಲೆಗೆ ಒಂದು ಇಷ್ಟು ಇಂತಿಷ್ಟೇ ಅನ್ನೋದು ಲಿಮಿಟೇಷನ್ ಇಲ್ಲ ಅಲ್ವಾ?
ಹ್ಞೂ ಹ್ಞೂ. ಏನಿಲ್ಲ, ಬಟ್
ಯಾವತ್ತವರೆಗೂ ಕಲೆ ಅನ್ನೋದು ಮುಂದುವರಿತಾನೆ ಇರುತ್ತೆ.
ಮುಂದುವರಿಯುತ್ತೆ.
ಹಾಂ.
ಆಮೇಲೆ ಅದು ತುಂಬ ಪೀಸ್ ಆಫ್ ಮೈಂಡ್ ಕೊಡುತ್ತೆ, ನಮ್ಮನ್ನು ತುಂಬ ಲವಲವಿಕೆಯಾಗಿಡುತ್ತೆ.
ಹೌದು. ಹ್ಞೂ. ಒಂದಷ್ಟು ಆರ್ಥಿಕವಾಗಿ ಕೂಡ ಮಹಿಳೆಯರು ಇದನ್ನೇ ಒಂದು ಉದ್ದಿಮೆ ಅಂತಲೂ ಮಾಡ್ಕೋಬಹುದು.
ಮಾಡ್ಬೋದು ಮಾಡ್ಬೋದು, ಓ ಖಂಡಿತ ಮಾಡ್ಕೊ.
ಆರ್ಥಿಕ ಒಂದು ಸಬಲತೆಗೂ ಕೂಡ ನಾವು ಕಾರಣ ಆಗಬಹುದು ಅಂತ ಅನಿಸುತ್ತೆ.
ಹೌದೌದು.
ವೀಣಾವ್ರೆ, ಈಗ ನೀವು ಈಗ ಇದನ್ನೆಲ್ಲ ಜೋಡಿಸ್ತಾ ಇದ್ದೀರಿ, ಕುಂದನ್ಗಳು ಇದೆಲ್ಲ, ಇದು ಇಂಥದ್ದೇ ಬಣ್ಣ ಇಲ್ಲಿ ತುಂಬಬೇಕು ಅನ್ನೋದು ನಿಮ್ಮ ಕಲ್ಪನೆಗೆ ಯಾವ ಥರ ನೀವು ಮೊದಲೇ ಡಿಸೈಡ್ ಮಾಡ್ತೀರಾ ಅದನ್ನು?
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ, ಅದು ಕಲ್ಪನೆಗೆ ತಕ್ಕಂಗೆ.
ಹಾಂ.
ಈಗ ನನಗೆ ಇದು ಇಷ್ಟ ಆಗುತ್ತೆ ಬ್ಲೂ, ಬ್ಲೂ ಹಾಕಿದ್ದೀನಿ.
ಹೌದು. ಹ್ಞೂ.
ಅವ್ರಿಗೆ ಬೇರೆದು ಇಷ್ಟ ಆದರೆ ಅದನ್ನು ಹಾಕ್ಕೋಬೋದು.
ಅದನ್ನು ಹಾಕ್ಕೊಡ್ಬೋದು ಅಂತೇಳಿ.
ಅವ್ರವರು ಮಾಡ್ತಾರಲ್ಲ, ಅವರ ವಿವೇಚನೆಗೆ ಬಿಟ್ಟಂಗೆ ಅವರು.
ಹಾಂ. ಆಯ್ತು.
ಇದು ಕಲರಿಂಗ್ ಮಾತ್ರ ಒಬ್ಬೊಬ್ರಿಗೆ ಒಂದೊಂದು ಕಲರ್ ಇಷ್ಟ ಇರುತ್ತೆ.
ಹಾಂ. ಹೌದೌದು.
ಹಾಗಾಗಿ ಅವರು ಮಾಡೋರ ಮೇಲೆ ಡಿಪೆಂಡ್ ಆಗುತ್ತೆ ಕಲರಿಂಗ್ ಮಾತ್ರ.
ಹ್ಞೂ. ಅದು ಅಲ್ಲದೆ ಈಗ ಪ್ರಾಣಿ ಪಕ್ಷಿಗಳನ್ನ ಮಾಡಿದಾಗ ಅದರದ್ದೇ ಆದಂಥ ಬಣ್ಣ ತುಂಬಿದ್ರೆ ಒಂದು ನೈಜತೆಗೆ ಹತ್ತಿರವಾಗಿ ಚೆನ್ನಾಗಿ ಕಾಣುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯ.
ಹಾಂ, ಅದ್ರ ಬಲರೇ ಹಾಕಬೇಕಾಗುತ್ತೆ. ಹೌದು, ಚೆನ್ನಾಗಿ ಕಾಣುತ್ತೆ. ಹೌದು.
ರಾ ಮೆಟೀರಿಯಲ್ಸ್ನ ಏನು ಯೂಸ್ ಮಾಡ್ಕೊಳ್ತಾ ಇದ್ದೀರಿ ನೀವು, ಅದನ್ನು ಒಟ್ಟಾರೆ ಇಟ್ಕೊಂಡು ಯಾವಾಗ ಯಾವಾಗ ಎಷ್ಟೆಷ್ಟು ಬೇಕೋ ಅದರ ಅಳತೆಗೆ ತಕ್ಕಂತೆ ಬಳಸ್ಕೊಳ್ತೀರಿ ಅಂತ.
ಹ್ಞೂ. ಹಾಂ, ಬಳಸ್ತೀನಿ. ಹ್ಞೂ. ಯಾಕೆಂದರೆ ಅಲ್ಲೇ ಯಾವಾಗ ಬೇಕೋ ಹಾಗೂ ರಾಜ ಮಾರ್ಕೆಟ್ಗೆ ಹೋಗೋಕ್ಕಿಂತ ಒಂದ್ಸಲಿ ಹೋದಾಗ
ಹ್ಞೂ. ರಾಜಾ ಮಾರ್ಕೆಟ್ ಅನ್ನೋ ಒಂದೇ ಕಡೆನಾ ಇದು ಎಲ್ಲ ಸಿಕ್ಕುವಂಥದ್ದು?
ಎಲ್ಲ ಕಡೆ ಸಿಗುತ್ತೆ, ಬಟ್ ಕಾಸ್ಟ್ಲಿ ಆಗುತ್ತೆ.
ಹಾಂ ಹಾಂ ಹಾಂ.
ಈಗ ನಾವು ಇರೋ ಕಡೆನೇ ಸಿಗುತ್ತೆ.
ಓ, ಹೆಚ್ಚಿನ ಪ್ರಮಾಣದಲ್ಲಿ ನೀವು ತಗೊಂಡಾಗ ಅದ್ರ ಬೆಲೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ.
ಹಾಂ, ಅದೇನಾಗುತ್ತೆ, ಕಮ್ಮಿ ಆಗುತ್ತೆ ಅಲ್ಲಿ ರೇಟು, ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ ಅಲ್ಲಿ.
ಹೌದೌದು. ಅದು ಅಲ್ಲದೆ ತುಂಬ ವೆರೈಟೀಸ್ ಕೂಡ ಅಲ್ಲಿ ಸಿಕ್ಕುವಂಥದ್ದು ಇರ್ಬೋದು.
ಸಿಗುತ್ತೆ, ವೆರೈಟಿ ಸಿಗುತ್ತೆ ಒಂದು ಹೋಲ್ಸೇಲ್ ರೇಟಲ್ಲಿ ಅಲ್ಲಿ.
ಹಾಂ ಹಾಂ.
ಇಲ್ಲಿ ಎಲ್ಲ ರೀಟೇಲ್ ರೇಟಲ್ಲಿ ಮಾರ್ತಾರೆ, ತುಂಬ ಹೆವಿ ಆಗುತ್ತೆ ನಮಗೆ ತಗೊಂಡಾಗ.
ಹೌದು
ಏನೋ ಒಂದು ಮಾಡ್ತೀನಿ ಅಂತಂದರೆ ನಾವು ಇರೋ ಜಾಗದಲ್ಲಿ ಸಿಗುತ್ತವೆ ಮೆಟೀರಿಯಲ್ಲಿನ.
ಹೌದು
ಮಹಿಳೆಯರಿಗೆ ಕೆಲವ್ರಿಗೆ ಕಲಿಯೋಕ್ಕೆ ಆಸಕ್ತಿ ಇದ್ದರೂ ಅವ್ರಿಗೆ ಅನುಕೂಲತೆಗಳಿರಲ್ಲ, ಅಥವಾ ಮನೆಯಿಂದ ಆಚೆ ಹೋಗಿ ಕಲಿಯೋಕ್ಕಾಗ್ತಾ ಇರಲ್ಲ.
ಹೌದು ಹೌದು. ಹ್ಞೂ.
ಆಮೇಲೆ ಈಗ ನಿಮ್ಮ ಅಕ್ಕನ ಬಳಗ ಟಿವಿಯಿಂದ ಈಗ ತೋರಿಸೋದ್ರಿಂದ ಅವರು ಮನೇಲೇ ಕೂತು ಕಲಿಬಹುದು.
ಹೌದು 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 ಹೌದು.
ಹಾಂ, ಕೆಲವ್ರಿಗೆಲ್ಲ ಆಸಕ್ತಿ ಎಷ್ಟೋ ಜನಕ್ಕೆ ಇರುತ್ತೆ ಪಾಪ ಆಸಕ್ತಿ, ಅವರು ಮನೆ ಬಿಟ್ಟು ಆಚೆಗೆ ಹೋಗೋಕ್ಕಾಗಿರಲ್ಲ.
ಹ್ಞೂ. ಹೌದು
ಕಲಿಸ್ತಾ ಇರೋದ್ರಿಂದ ಅವ್ರಿಗೆ ತುಂಬ ಇದಾಗುವ ಅನುಕೂಲತೆಗಳಾಗ್ಬೋದು ಇದರಿಂದ.
ಹೌದು. ಅದು ಅಲ್ಲದೆ ಈ ಮೆಥಡಲ್ಲಿ ನಾವು ಹೇಳ್ಕೊಡೋದ್ರಿಂದ ಅವ್ರಿಗೆ ಮನೇಲೇ ಕೂತು ಕೈಗೆ ಸಿಕ್ಕುವಂಥ ಅವ್ರದ್ದೇ ಮನೇಲಿರೋಂಥ ವಸ್ತುಗಳಿಂದನೂ ಕೂಡ ಅವರು ಏನಾದರೂ ಒಂದು ಮಾಡ್ಬೋದು ಅಂತ ಅವ್ರಿಗೊಂದು ಇನ್ಸ್ಪಿರೇಷನ್ ಕೂಡ ಆಗುವಂಥದ್ದು ಇದು.
ಹ್ಞೂ, ಖಂಡಿತ ಹೌದು.
ಈಗ ನಿಮ್ಮ ಮನೇಲಿ ಇನ್ನೂ ಯಾರ್ಯಾರಿದ್ದಾರೆ ವೀಣಾ ಅವರೇ?
ನಾನು, ನಮ್ಮ ಮನೆಯವರು, ನನ್ನ ಮಗ, ನನ್ನ ಮಗಳಿಗೆ ಮದುವೆ ಆಗಿದೆ.
ಹಾಂ. ಹ್ಞೂ. ಹೌದೇನು?
ಹಾಂ, ಮೊಮ್ಮಗ ಇದ್ದಾನೆ.
ಆಕೆಗೂ ಈ ಕಲೆ ಬಗ್ಗೆ ಆಸಕ್ತಿ ಇದೆ ಅಂತ ಅನ್ಸತ್ತೆ.
ಇಲ್ಲ, ಅವಳಿಗೆ ನಾ ಕ್ರಾಫ್ಟ್ ಬಗ್ಗೆ ಇಲ್ಲ, ನನ್ನ ಮಗಂಗಿದೆ.
ಹ್ಞೂ. ಹಾಂ ಹಾಂ. ಹೌದಾ?
ಹಾಂ, ಅವನು ತುಂಬ ಇಷ್ಟಪಡ್ತಾನೆ.
ಹಾಂ ಹಾಂ. ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ನೀವೇ ಮಾಡಿರೋಂಥ ಕಲಾಕೃತಿಗಳು ಮತ್ತು ಇಂಥ ಪೇಂಟಿಂಗ್ಸು ಮತ್ತು ಡ್ರಾಯಿಂಗ್ಸ್ ಎಲ್ಲನೇ ಇಟ್ಟಿದ್ದೀರಿ ಅಂತ ಅನ್ಸತ್ತೆ ಅಲ್ವಾ?
ಹಾಂ, ತುಂಬ. ಹಾಂ,
ನಿಮ್ಮದೇ ಆದಂಥ ಒಂದು ಈ ಒಳಾಂಗಣ ವ್ಯವಸ್ಥೆಯಲ್ಲಿ ಆ ಡೆಕೋರೇಷನ್ ಎಲ್ಲ ಮಾಡಿದಾಗ ತುಂಬ ಖುಷಿ ಕೊಡುತ್ತೆ ಅನ್ಸತ್ತೆ ನಿಮಗೆ.
ಹೌದು. ಹಾಂ, ಹೌದು. ನನಗೆ
ವೀಣಾ ಅವರೇ, ಇದು ಈಗ ಜೋಡಣೆ ಅನ್ನೋದನ್ನ ನೀವು ತೋರಿಸ್ತಾ ಇದ್ದೀರಿ.
ಹ್ಞೂ, ಹೌದು.
ಎಷ್ಟು ನೋಡಿ ನೋಡುವಾಗ ಅನ್ಸುತ್ತೆ ಇದು ಹೇಗೆ ಮಾಡಿರ್ಬೋದು ಅಂತೇಳಿ, ಆದರೆ ಎಷ್ಟೊಂದು ಈಸಿ ಮೆಥಡಲ್ಲಿ ನೀವು ತೋರಿಸ್ಕೊಟ್ಟಿದ್ದೀರಾ ಈಗ.
ಹ್ಞೂ. ಹಾಂ, ಯಾವುದನ್ನೇ ಕಲೆ ಈ ಕ್ರಾಫ್ಟಲ್ಲಿ ಇರೋದೇ ಅದು ಮೆಥಡು.
ಅದು ಹಾಂ.
ನೀವು ಯಾವುದನ್ನೇ ಆಗಲಿ ಈಸಿಗೆ ಮಾಡ್ಕೊಂಡು ಹೋಗೋ ಮೆಥಡ್ನೇ ಪಾಲಿಸ್ಕೊಂಡು ಹೋದರೆ ನಿಮಗೆ ಅದ್ರ ಬಗ್ಗೆ ಆಸಕ್ತಿ ಬೆಳೀತಾ ಹೋಗುತ್ತೆ.
ಹೌದು. ಹ್ಞೂ. ಹೌದು.
ನೀವು ಯಾವುದನ್ನು ತುಂಬ ಕಷ್ಟ ಮಾಡ್ಕೋತೀರೋ, ಅಯ್ಯೋ ಇದು ಬೇಡಪ್ಪ ಅನ್ನೋ ಥರ ಆಗೋಗುತ್ತೆ. ಹಾಗಾಗಿ ನಾನು ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ ನಿಮಗೆ.
ಹಾಗೆ.
ಈಗ ನೋಡಿ, ಈಗ ಇಷ್ಟೆಲ್ಲ ಮಾಡೋದು ತೋರಿಸಿದ್ದೀನಲ್ಲ ನಾನು.
ಹೌದು. ಯಾವುದೇ ಒಂದು ಕೆಲಸ ಮಾಡಿದಾಗ ನಾವು ಅದ್ರ ಬಗ್ಗೆ ಆಸಕ್ತಿ ಬೆಳೆಸ್ಕೋಬೇಕು.
ಹ್ಞೂ ಹ್ಞೂ.
ಅದನ್ನೊಂದಷ್ಟು ಒಳ್ಳೆ ಭಾವನೆಯಿಂದ ನಾವು ಅದ್ರ ಬಗ್ಗೆ ಮಾಡ್ತಾ ಇದೀವಿ ಅನ್ನೋ ಭಾವನೆಯಿಂದ ಮಾಡಬೇಕು.
ಆಮೇಲೆ ನಾವು ಯಾವುದೇ ಕೆಲಸ ಮಾಡಿದ್ರು ಅದ್ರ ಬಗ್ಗೆ ತುಂಬ ಪ್ರೀತಿ ಇರಬೇಕು.
ಹೌದು. ಖಂಡಿತ ಹೌದು.
ನೀವು ಎಷ್ಟೋ ಮಹಿಳೆಯರು ಅಡುಗೆ ಮಾಡೋಕ್ಕೆ ಕಿರಿಕಿರಿ ಮಾಡ್ಕೊಂಡು ಮಾಡ್ತಾರೆ, ಆವಾಗ ಅದು ಟೇಸ್ಟ್ ಬರಲ್ಲ, ಇವ್ರಿಗೂ ಹಿಂಸೆ ಆಗ್ತಿರುತ್ತೆ, ಅದು ಫಿನಿಶಿಂಗ್ ಆಗಲಿಲ್ಲ ಅಂತ.
ಹೌದು ಹೌದು ಹೌದು. ಏನು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಅವ್ರಿಗೆ ಆದಂಥ ಒಂದು ಧ್ಯೇಯ ಇರಬೇಕು ಅನ್ನೋದು.
ಫಿನಿಶ್ ಆಗಲ್ಲ ಅದು. ಈಗ ನೋಡಿ, ನಾನು ಒಂದು ಫಿನಿಶ್ ಆಗಿರೋದು ತೋರಿಸ್ತಾ ಇದ್ದೀನಿ.
ಹಾಂ ಹಾಂ
ಈಗ ನಾನು ಮಾಡ್ತಾ ಇದ್ನಲ್ಲ, ಅದರದ್ದೇ ಇದು ಫಿನಿಶ್ ಆಗಿರೋದು.
ಹೌದು
ಇದು ಹೀಗೆ ಫಿನಿಶ್ ಆದಾಗ ಹೀಗೆ ಕಾಣುತ್ತೆ ಅಂತ.
ಹೌದು.
ಹೀಗೆ ಕೆಲವೊಂದು ನಾನು ಬೇರೆ ಡಿಸೈನ್ಸ್ ಮಾಡಿರೋದು ತೋರಿಸ್ತೀನಿ, ಹೇಳ್ಕೊಟ್ಟಿರೋದನ್ನ ಈಗ ಫಿನಿಶ್ ಆಗಿರೋದು ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಫಿನಿಶ್ ಆದಮೇಲೆ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಹಾಕೋಬೋದು. ನನಗಿಷ್ಟ ಆಗಿರೋ ಕಲರಲ್ಲಿ ಫಿನಿಶ್ ಮಾಡಿರೋದು ತೋರಿಸಿದ್ದೀನಿ. ಈಗ ಈ ಫಿನಿಶ್ ಆದಮೇಲೆ ಈ ಲುಕ್ ಕೊಡುತ್ತೆ. ಈಗ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ.
ವೀಣಾ ಅವರೇ, ಈಗ ಇದನ್ನು ನೀವು ಮಾಡಿ ತೋರಿಸಿದ್ರಿ, ತುಂಬ ಚೆನ್ನಾಗಿ ಬಂದಿದೆ ಇದು.
ಹ್ಞೂ ಹೌದು.
ಆ ಬಣ್ಣಗಳ ಹೊಂದಾಣಿಕೆ ನೋಡಿದ್ರೆ ತುಂಬ ಮನಸ್ಸಿಗೆ ಸಂತೋಷ ಆಗುತ್ತೆ.
ಹಾಂ,
ಹಾಗೆಯೇ ಇನ್ನು ನೀವು ಇನ್ನೂ ಏನಾದರೂ ಮಾಡಿರೋ ಅಂಥದ್ದು ಏನಾದರೂ ತಗೊಂಡು ತಂದಿದ್ದೀರಾ?
ಇನ್ನು ತೋರಿಸ್ತೀನಿ ನಾನು. ಹೌದು, ತೋರಿಸ್ಕೊಡ್ತೀನಿ.
ಆಯ್ತು, ದಯಮಾಡಿ ಇನ್ನು ಮಾಡಿರೋ ಅಂಥದ್ದನ್ನ ಜೋಡಣೆ ಮಾಡಿ ತೋರಿಸಿದ್ರೆ ನಮ್ಮವ್ರಿಗೆ ಒಂದಷ್ಟು ಅನುಕೂಲ ಆಗುತ್ತೆ.
ಹ್ಞೂ ನೋಡಿ,
ಓ, ತುಂಬ ಚೆನ್ನಾಗಿದೆ ಇದು.
ಇದು ಮಾಡಿರೋದು ರೆಡಿ ತಂದಿದ್ದೀನಿ.
ಹಾಂ, ಇದು ಎಲ್ಲ ಈಗ ಏನು ಮಾಡಿ ತೋರಿಸಿದ್ರಿ ಅದೇ ಥರನೇ.
ಇದನ್ನು ಅದೇ ಥರನೇ ಈಗ ನಾನು ಏನು ಮಾಡಿ ತೋರಿಸಿದ್ದೀನಿ ಅದೇ ಥರನೇ ಇದನ್ನು ಮಾಡೋದು.
ಹಾಂ, ಆಯಿತು,
ಈಗ ಇದು ಮಾಡಿರೋದು ಫಿನಿಶ್ ಆಗಿರೋದು ತೋರಿಸ್ತಾ ಇದ್ದೀನಿ ನಿಮಗೆ.
ತುಂಬ ಸುಂದರವಾಗಿದೆ.
ಇದರಲ್ಲೂ ಇದಕ್ಕೆ ಬರೋ ಮುತ್ತು ಆಫ್ ಮುತ್ತಿರುತ್ತೆ.
ಹ್ಞೂ.
ಯಾಕೆ ಅಂದರೆ ಅದು ಕೂತ್ಕೊಳ್ಳೋಕ್ಕೆ
ಓ ಓ, ಅದಕ್ಕೆ ಅಂತ ಇದು ಮಾಡೋದಕ್ಕೆ ಅಂತಲೇ ಮಾಡಿರ್ತಾರೆ,
ಮಾಡೋದಕ್ಕೆ ಅಂತಲೇ ಈ ಸರ ಮಾಡ್ತೀವಲ್ಲ ಆ ಥರ ಇರಲ್ಲ ಇದು.
ಆ ಥರದ್ದಲ್ಲ.
ಇದು ಆಫ್ ಮುತ್ತಿದು, ಆಫ್ ಮುತ್ತಲ್ಲಿ ಇದು ಮಾಡೋವಂಥದ್ದು.
ಹಾಂ ಹಾಂ. ಅಂದರೆ ಈಗ ನೀವು ಏನು ಇದು ಗಮ್ಮ ಮೇಲೆ ಕೂರಿಸ್ತೀರಿ, ಅದು ಕ್ಲೀನಾಗಿ ಅದ್ರ ಮೇಲೆ ಕೂತ್ಕೊಳ್ಳೋ ಅಂಥದ್ದು ಇದು.
ಹ್ಞೂ ಅದ್ರ ಮೇಲೆ ಸ್ಟಿಕ್ ಆಗುತ್ತೆ, ಇದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಇದು.
ಹಾಂ, ಹಾಗಾಗಿ ಇದು ಇಷ್ಟೊಂದು ಕರೆಕ್ಟಾಗಿ ಬಂದಿದೆ ಅಂತ ಕೂಡ ಅನಿಸುತ್ತೆ.
ಹಾಂ, ಕರೆಕ್ಟಾಗಿ ಬರುತ್ತೆ. ಹಾಂ, ಈಗ ಕುಂದನ್ಸ್ ಅಂತೂ ಮಾಮೂಲಿ ಹಾಗೆ ಇರುತ್ತೆ ಫ್ಲ್ಯಾಟಾಗಿ, ಮುತ್ತು ಅದೇ ಥರನೇ ಸಿಗುತ್ತೆ.
ಹ್ಞೂ, ಆಯಿತು. ಹ್ಞೂ,
ಇದನ್ನು ಈ ನಿಮಗೆ ಬೇಕಾದ ಪ್ಯಾಟ್ರನಲ್ಲಿ ಈ ಥರ ಮಾಡ್ಕೋಬೋದು.
ಈ ಬಣ್ಣನೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು.
ನನಗಿಷ್ಟವಾದ. ಹಾಂ,
ಮತ್ತು ಈ ಬ್ಲೂ ಮತ್ತು ಈ ಮುತ್ತಿನ ಬಣ್ಣಕ್ಕೆ ತುಂಬ ಒಟ್ಟಾರೆ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ.
ಹ್ಞೂ ಹೌದು.
ಇನ್ನೂ ಯಾವ್ದಾದ್ರು ಬೇರೆ ಬೇರೆ ಕಲಾಕೃತಿಗಳನ್ನು ಮಾಡಿ.
ಈಗ ಬೇರೆ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ, ಇದು ದೀಪ ಇಡೋ ಡಿಸೈನು.
ಹ್ಞೂ,
ಮಧ್ಯೆ ದೀಪದ ಕಂಬ ಇಟ್ಟು ಇದು ಕೆಳಗಡೆ ಬಂದಿರುತ್ತೆ. ಫಸ್ಟ್ ಅಲಂಕಾರಕ್ಕೆ ಏನಕ್ಕೆ ಯೂಸ್ ಮಾಡ್ಬೋದು, ಇದು ಬೇಸ್ ಡಿಸೈನ್ ಮಾಡ್ಬೋದು.
ಎಲ್ಲದಕ್ಕೂ ಯೂಸ್ ಆಗುವಂಥ ಏನೇ ಅಲಂಕಾರಿಕ ವಸ್ತುಗಳನ್ನು ಕೂಡ. ಆಯ್ತು, ಇದನ್ನು ಬೇಸ್ ಮಾಡಿಕೊಂಡು ಅದ್ರ ಮೇಲೆ ಏನಾದರೂ ಹೂವಿನ ಕುಂಡನೋ ಅದೂ ಇಡ್ಬೋದು.
ಹಾಂ, ಆಮೇಲೆ ಈಗೆಲ್ಲ ಹೂವು ಹಾಕಿಡ್ತಾರಲ್ಲ,
ಹೌದು. ಹಾಂ.
ಅದೆಲ್ಲ ಬರುತ್ತೆ, ಅದರಲ್ಲೂ ಅದನ್ನು ಇಡ್ಬೋದು ಸೆಂಟ್ರಿಗೆ.
ಹ್ಞೂ. ಹಾಂ,
ಇಲ್ಲ ಅಂತಂದರೆ ದೀಪಾವಳಿ ಟೈಮಲ್ಲಿ ದೀಪ ಇಡ್ಬೋದು, ದೀಪ ಜ್ಯೋತಿ ಬೆಳಗ್ಸೋದು ಅವೆಲ್ಲ ಮಾಡ್ಬೋದು.
ಮನೆಯಲ್ಲಿ ಒಂದು ಜ್ಯೋತಿ ಬೆಳಗಿಸೋ ಅಂಥದ್ದಕ್ಕೂ. ಹ್ಞೂ,
ಇದು ನಿಮಗೆ ಬೇರೆದು ತೋರಿಸ್ತೀನಿ.
ಇನ್ನೊಂದೆರಡು ತೋರಿಸಿ ದಯವಿಟ್ಟು.
ಹ್ಞೂ
ತುಂಬ ವೆರೈಟೀಸು ಮಾಡ್ಕೊಂಡಿದ್ದೀರಿ ವೀಣಾ ಅವರೇ.
ಹಾಂ,
ನಿಮ್ಮ ಕಲೆನೂ ಕೂಡ ತುಂಬ ಚೆನ್ನಾಗಿರೋ ಅಂಥದ್ದು. ಇದನ್ನು ಯಾಕೆ ನೀವು ಇನ್ನೊಬ್ಬರಿಗೆ ಹೇಳ್ಕೊಡೋ ಅಂಥದ್ದು ಕ್ಲಾಸಸ್ ಹಾಂ.
ಇಲ್ಲ, ಆಸಕ್ತಿ ಇರೋರು ಮಾಡ್ತಾ ಇದ್ದೀನಿ ನಾನು.
ಹ್ಞೂ.
ಆಸಕ್ತಿ ಇರೋರು ಬರ್ತಾರೆ.
ಹಾಂ, ತುಂಬ ಚೆನ್ನಾಗಿದೆ ಇದು ನೋಡಿ.
ಈಗ ನೋಡಿ, ಇದು ಮಾಡಿರೋ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದೆಲ್ಲ ಸಪ್ರೇಟಾಗಿ ಮಾಡ್ಕೊಂಡಿರ್ತೀವಿ.
ಹಾಂ,
ಇದನ್ನು ಜೋಡಿಸ್ಕೋಬೇಕು ಅಷ್ಟೇ, ರಂಗೋಲಿ ಥರ.
ಹೌದು, ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ.
ಹಾಂ, ಇದು ನೋಡಿ ಸಪ್ರೇಟಾಗಿ ಮಾಡಿರ್ತೀವಿ.
ಹಾಂ,
ಇದನ್ನು ಹೀಗೆ ಸುತ್ತ ಇಟ್ಟು ಇದು ಜೋಡಿಸಿದಾಗ ಒಂದು
ಇದು ಜೋಡಣೆನೂ ಬೇಕಾದ್ರೆ ನಾವು ಚೇಂಜ್ ಮಾಡ್ಕೋದು, ಬೇರೆ ಬೇರೆ ರೀತಿಯೂ ಜೋಡಣೆ ಮಾಡ್ಕೋಬಹುದು.
ಮಾಡ್ಕೋಬೋದು. ಹಾಂ, ಮಾಡ್ಕೋಬೋದು. ನೋಡಿ, ಈ ಥರ ಜೋಡಿಸಿದ್ರೆ ಒಂದು ರಂಗೋಲಿ ಆಗುತ್ತೆ.
ಹೌದು.
ನಿಮಗೆ ಬೇಡ ಅಂತಂದಾಗ ಬಾರ್ಡ್ರ್ ಮಾಡ್ಕೋಬೋದು. ಇದನ್ನೇ ಉದ್ದಕ್ಕೆ ಇಟ್ಕೊಂಡು ಒಂದು ಬಾರ್ಡ್ರ್ ಟೈಪಲ್ಲಿ ಜೋಡಿಸ್ಕೋಬೋದು ಇದನ್ನು.
ಹಾಂ ಹಾಂ,
ಹಾಂ, ಒಂದ್ರ ಪಕ್ಕ ಒಂದು ಜೋಡಿಸಿದ್ರೆ ಇದು ಬಾರ್ಡ್ರ್ ಆಗುತ್ತೆ ನಿಮಗೆ.
ಒಂದ್ರ ಪಕ್ಕ ಒಂದು ಜೋಡಿಸಿ. ಹಾಂ ಹಾಂ, ಇದನ್ನು ಚೆನ್ನಾಗಿ ಕಾಣುತ್ತೆ.
ಹಾಂ,
ಅಂದರೆ ಒಂದನ್ನೇ ಮಾಡಿ ನಾವು ವಿಧ ವಿಧ ರೀತಿಯಲ್ಲಿ ಕೂಡ ಅದನ್ನು ತೋರಿಸ್ಕೋಬೋದು ಅಂಥೇಳಿ.
ಏನು ಯೂಸ್ ಮಾಡ್ಕೋಬೋದು ಅದನ್ನು. ಹಾಂ, ಹಾಗೆ ಬಾರ್ಡ್ರ್ ಆಗುತ್ತೆ.
ಈ ಬಣ್ಣದ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ ವೀಣಾ ಅವರೇ.
ಹಾಂ ಹಾಂ, ತೋರಿಸ್ತೀನಿ ನಾನು.
ಮತ್ತಿನ್ನೇನಾದರೂ ನೀವು ಮಾಡ್ಕೊಂಡು ಬಂದಿದ್ದೀರಾ?
ಹಾಂ, ನೋಡಿ, ಇದು ಒಂದು ಡಿಸೈನ್
ಇದೆಲ್ಲವನ್ನು ಮಾಡೋದಕ್ಕಿಂತ ಹೆಚ್ಚಾಗಿ ಇದನ್ನು ಕಾಪಾಡಿ ನೀಟಾಗಿ ಕವರ್ ಮಾಡಿಡುವಂಥದ್ದು ಕೂಡ ಉತ್ತಮವಾಗಿಡಬೇಕು.
ಕಾಪಾಡ. ಹಾಂ, ನೋಡಿ ಇದು. ಹಾಂ, ಇದು ಒಂದೇ ಒಂದು ಇಟ್ಬಿಟ್ರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಇದು.
ಇದು ಒಂದು ಜೋಡಣೆ. ಹಾಂ, ಹೌದು ಹೌದು.
ಹಾಗಾಗಿ ಇದು ಒಂದು ಪೀಸ್ ರಂಗೋಲಿ ಇದು.
ಅದು ಇದು ನೀವೇ, ಇದು ಡ್ರಾಯಿಂಗ್ ಎಲ್ಲನೂ ನೀವೇ ಮಾಡ್ಕೊಳ್ಳೋ ಅಂಥದ್ದು ಅಥವಾ ಡ್ರಾಯಿಂಗ್ ಇರುವಂಥದ್ದು ಏನಾದರೂ ಸಿಕ್ಕತ್ತಾ ನಿಮಗೆ?
ಹಾಂ ಹಾಂ, ನಾವೇ ನಮ್ಮ ಇದು ಸಿಗಲ್ಲ, ನಾವು ನಮ್ಮ ಮನ್ಸಿಗೆ ಬಂದಂಗೆ ಮಾಡ್ಕೋಬೋದು ಯಾವ್ದು ಬೇಕಾದ್ರೂ, ಅವ್ರವ್ರು ಇಷ್ಟ ಬಂದಂಗೆ.
ಹಾಂ, ಆಯಿತು. ಹ್ಞೂ ಹ್ಞೂ
ಇಲ್ಲ ಅಂತಂದರೆ ಯಾರು ಮಾಡಿರೋರ ಹತ್ರ ಇಸ್ಕೋಬೇಕಾಗತ್ತೆ, ನೋಡಿ ಮಾಡ್ಕೋಬೇಕಾಗತ್ತೆ.
ಡ್ರಾಯಿಂಗ್ ನೋಡಿ ಮಾಡೋ ಅಂಥದ್ದು.
ಹಾಂ, ಹಾಗೆ
ಹಾಗೆ ಬಹುಶಃ ನೀವು ಶ್ರೀ ಬಸವರ ಒಂದು ಭಾವಚಿತ್ರ ಕೊಟ್ಟರು ಕೂಡ ಅದನ್ನು ಕೂಡ ಇಷ್ಟೊಂದು ಸುಂದರವಾಗಿ ನೀವು ಮಾಡಿಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಖಂಡಿತ ಖಂಡಿತ
ಮುಂದಿನ ದಿನಗಳಲ್ಲಿ ದಯಮಾಡಿ ಅದನ್ನು ಕೂಡ ನೀವು ಮಾಡಿಕೊಡಿ ಅಂತ ವಿನಂತಿ ಮಾಡ್ತಾ ಇದ್ದೀವಿ ನಾವು.
ಮಾಡ್ಕೊಡ್ತೀನಿ. ಹಾಂ, ಖಂಡಿತ ಮಾಡೋಣ.
ತುಂಬ ಚೆನ್ನಾಗಿರುವಂಥದ್ದು ಇದು ಸಹ.
ಹಾಂ
ಇದೆಲ್ಲದಕ್ಕೂ ತುಂಬ ಸಮಯ ಮತ್ತು ಆ ಏಕಾಗ್ರತೆ ಅನ್ನೋದು ಬೇಕಾಗಿರುತ್ತಲ್ವಾ?
ಹಾಂ, ಬೇಕಾಗುತ್ತೆ. ಅದಿದ್ರೇ ಮಾಡೋಕ್ಕೆ ಸಾಧ್ಯ ಆಗೋದು.
ಹೌದು. ಇದು ಎಷ್ಟು ದಿನ ತಗೊಳ್ತೀರಿ ನೀವು ಒಂದು ಕಲಾಕೃತಿ ಮಾಡಬೇಕು ಅಂತಂದರೆ ಎಷ್ಟು ದಿನ ಆಗತ್ತೆ?
ಇವೆಲ್ಲ ನಾನೇನಿಲ್ಲ, ಏನಿಲ್ಲ, ಕೆಲಸ ಮುಗಿಸಿ ಒಂದು 10 ಗಂಟೆ ಕೂತ್ಕೊಂಡ್ಬಿಟ್ರೆ ಹಾಗೆ TV on ಮಾಡಿರ್ತೀನಿ, TV ನೋಡಿಕೊಂಡು ಹಾಗೆ ಮಾಡ್ತಾ ಇರ್ತೀನಿ ಕೂತ್ಕೊಂಡು.
ಹ್ಞೂ, ಇದನ್ನೇ ಒಂದು ಹವ್ಯಾಸ.
ಒಂದಿನ ಹವ್ಯಾಸ ಅಷ್ಟೆ. ಹಾಂ,
ಹಾಗಾದರೆ ಒಂದು ಗಳಿಗೆನೂ ನೀವು ಯಾವತ್ತೂ ಕೂಡ ವೇಸ್ಟ್ ಮಾಡಲ್ಲ ಅನ್ಸುತ್ತೆ ನೀವು.
ನನಗೆ ಏನು ಫ್ರೀ ಆಗಿರಬೇಕು ಅಂತ ಏನು ಅನಿಸಲ್ಲ.
ಒಳ್ಳೇದು ಅನ್ಸುತ್ತೆ ಹಾಗಾದರೆ.
ಹಾಂ, ಹಾಗಾಗಿ ಇದರಲ್ಲೇ ಟೈಮ್ ಪಾಸ್ ಆಗೋಗುತ್ತೆ ನನಗೆ.
ಹ್ಞೂ, ಬೇರೆ ಇನ್ನೊಂದಷ್ಟು ಕಲೆಗಳು ಇದೆಲ್ಲ ಗೊತ್ತಿದೆ ನನಗೆ, ಕ್ರಾಫ್ಟ್ ವರ್ಕು ಅಂತೆಲ್ಲ ಹೇಳಿದ್ರಿ, ಅದನ್ನು ಎಲ್ಲ ಯಾವಾಗ ಮಾಡ್ತೀರಿ ನೀವು?
ಹ್ಞೂ,
ಸಮಯ ಹೇಗೆ ಮಾಡ್ಕೊಳ್ತೀರಿ?
ಅವತ್ತಿಗೆ ನನಗೆ ಯಾವ್ದು ಮಾಡಬೇಕು ಅನಿಸುತ್ತೆ ಹಾಗೆ ಅದನ್ನು ಮಾಡ್ತಾ ಇರ್ತೀನಿ.
ಅದೇ ಈಗ ಎಂಬೋಸಿಂಗ್ ಮಾಡ್ತೀನಿ ಅಂತ ಹೇಳಿದ್ರಿ ತಾವು.
ಹ್ಞೂ,
ಎಂಬೋಸಿಂಗ್ ಮಾಡೋದಕ್ಕೆ ಏನೇನು ಬಳಸ್ಕೊಂಡು ಮಾಡ್ತೀರಿ ನೀವು?
ಅದಕ್ಕೆ ಎಂಬೋಸಿಂಗ್ ಶೀಟ್ ಅಂತ ಸಿಗುತ್ತೆ.
ಹಾಂ ಹಾಂ,
ಅದಕ್ಕೆ ಡ್ರಾಯಿಂಗ್ ಮಾಡ್ಕೋಬೇಕು ನಾವು.
ಹೌದು.
ಅದಕ್ಕೆ ಬ್ಯಾಕ್ ಸೈಡ್ ಡ್ರಾಯಿಂಗ್ ಮಾಡಿಕೊಂಡು ಅದಕ್ಕೆ ಟೂಲ್ ಸಿಗುತ್ತೆ ಅದರದ್ದೇ ಆದ, ಅದನ್ನು ಎಂಬೋಸ್ ಮಾಡಬೇಕು.
ಹ್ಞೂ, ಆಯಿತು. ಹ್ಞೂ,
ಅದಕ್ಕೆ ಟೈಮ್ ಹಿಡಿಯುತ್ತೆ ಅದಕ್ಕೆ.
ಹೌದು. ಎಂಬೋಸಿಂಗ್ ಅಂದರೆ ನೀವು ಅದ್ರ ಮೇಲೇ ಮಾಡ್ತಾ ಬರ್ತೀರಿ ಅಂತ ಅನಿಸುತ್ತೆ ಡ್ರಾಯಿಂಗ್ ಮಾಡ್ಕೊಂಡು.
ಇಲ್ಲ, ಅದಕ್ಕೆ ಟೂಲ್ ಸಿಗುತ್ತೆ. ಅದು ಆ್ಯಕ್ಚುಲಿ ಅದು ಕೈಯೆಲ್ಲ ಪೇಯ್ನ್ ಬರುತ್ತೆ ಅದಕ್ಕೆ ಮಾಡೋಕ್ಕೆ.
ಹಾಂ ಹಾಂ,
ಯಾಕೆಂದರೆ ಅದನ್ನೇ ತುಂಬ ಎಂಬೋಸ್ ಮಾಡಬೇಕು.
ನಿಗಾ ಇಟ್ಟು ಮಾಡಬೇಕಾಗತ್ತೆ ಅಂತ.
ಅದನ್ನು ಎಂಬೋಸ್ ಮಾಡೋಕ್ಕೆ ಅದನ್ನು ಉಜ್ಜಿ ಉಜ್ಜಿ ಎಂಬೋಸ್ ಮಾಡಿ ಡಿಸೈನ್ ಮಾತ್ರ ಎಂಬೋಸ್ ಆಗುತ್ತೆ ಮೇಲಕ್ಕೆ ಬರೋ ಥರ.
ಹ್ಞೂ ಹ್ಞೂ
ಆಮೇಲೆ ಅದಕ್ಕೆ ಪೇಂಟ್ ಮಾಡಬೇಕು. ಅದಕ್ಕೆ ಪೇಂಟ್ ಮಾಡೋಕ್ಕೆ ಟೈಮ್ ಹಿಡಿಯುತ್ತೆ.
ಹೌದು.
ಯಾಕೆ ಅಂದರೆ ಅದಕ್ಕೆ ಒಂದೇ ಕಲರ್ ಪೇಂಟಲ್ಲಿ ಅದು ಶೇಡಿಂಗ್ ಬರೋದು ಬರೀ
ಹ್ಞೂ ಆಗ ಯಾಕಂದ್ರೆ ಆ ಭಾವಚಿತ್ರ ನೋಡಿದಾಗ ಅಲ್ಲಿ ಏನಾಗ್ತಾ ಇದೆ, ಆ ಭಾವಚಿತ್ರ ಏನು ರೆಪ್ರೆಸೆಂಟ್ ಮಾಡುತ್ತೆ ಅನ್ನೋದು ಕೂಡ ನಮಗೆ ಅರಿವಾಗ್ತಾ ಇರಬೇಕು ಅನ್ನೋದು, ಅಷ್ಟ್ರ ಮಟ್ಟಿಗೆ ಬರಬೇಕದು ಅನ್ನೋದು ಕರೆಕ್ಟ್.
ಮಾಡುತ್ತೆ, ಗೊತ್ತಾಗಬೇಕು. ಹಾಂ, ಅದು ಒಂದೇ ಕಲರ್ ಪೇಂಟಲ್ಲಿ ಗೋಲ್ಡು ಎಲ್ಲ ಥರದ ಕಲರು ಅದರಲ್ಲೇ ಬರುತ್ತೆ.
ಹೌದು. ಹ್ಞೂ
ಅದನ್ನೇ ಲೈಟು ಡಾರ್ಕು ಲೈಟು ಡಾರ್ಕು ಮಾಡ್ಕೊಂಡು ಹೋಗ್ಬೇಕು.
ಮಾಡ್ತಾ ಹೋಗ್ಬೇಕು.
ಹಾಗಾಗಿ ಅದನ್ನು ಒಂದೇ ದಿನ ಫಿನಿಶಿಂಗ್ ಆಗ.
ನೋಡಿ, ಸ್ವಲ್ಪ ಹಣದಲ್ಲಿ ಹೆಚ್ಚಿನಂಥ ಒಂದು ಕಲೆನ ಮಾಡೋದು ಅಂತಂದರೆ ಅದಕ್ಕೆ ನಿಮ್ಮ ಪ್ರಯತ್ನ ನಿಜಕ್ಕೂ ಶ್ಲಾಘನೀಯ ಅದು.
ಹ್ಞೂ, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ವೀಣಾ ಅವರೇ, ಇಷ್ಟೊತ್ತು ಬಂದು ನಮ್ಮ ವೀಕ್ಷಕ ಬಂಧುಗಳಿಗೆ ಇಷ್ಟೊಂದು ಸುಂದರವಾದ ಕಲೆಯನ್ನು ನೀವು ತೋರಿಸ್ಕೊಟ್ಟಿದ್ದೀರಿ. ಅದನ್ನು ಇದನ್ನು ಹೇಗೆ ಮಾಡೋದು ಅನ್ನೋದು ಕೂಡ ಪ್ರಾತ್ಯಕ್ಷಿಕೆ ಕೊಟ್ಟಿದ್ದೀರಿ. ಶ್ರೀ ಬಸವ ಟಿವಿಯ ಪರವಾಗಿ, ವೀಕ್ಷಕ ಬಂಧುಗಳ ಪರವಾಗಿ ಶರಣು ಶರಣಾರ್ಥಿಗಳು.
ಶರಣ ಶರಣ.